ಮಕ್ಕಳ ಮದುವೆ ಆಗ್ಲಿ, ಆದ್ಮ್ಯಾಲ ಐತಿ ನಿನಗ, ಐತಿ ನಿನಗ. ಅಲ್ಲಿ ಗಂಟ ನಿನ್ನ ಜೊತೆ ನನಗೆ ಮಾತಿಲ್ಲ, ನಾನು ನಿನ್ನ ಮಾತಾಡ್ಸಂಗಿಲ್ಲ. ನನ್ನ ಮಗಳ ಜೊತೆ ಮಾತು ಬಿಟ್ಟು ಹೆಂಗದನಲ್ಲ, ಇನ್ನು ಮುಂದೆ ನಿನಗ ನನಗ ಯಾವ್ದು ಸಂಬಂಧ ಇಲ್ಲ ಅನ್ನೋ ರೀತಿ ಇರ್ತೇನೆ ನಾನು. ಹಾ, ನೆನಪಿಟ್ಕೋ. ಯಾ ಸೊಸೆನಾದ್ರೂ ಬರಲಿ, ಯಾ ಹಳೆನಾದ್ರೂ ಬರಲಿ, ಯಾವನಾದ್ರೂ ಬರಲಿ, ಯಾವನು ಬಂದ್ರು ನಾನು ನಿನ್ನ ಮುಂದೆ ಮಾತಾಡಂಗಿಲ್ಲ. ಮಾತಾಡಂಗಿಲ್ಲ ಅಂದ್ರ ಮಾತಾಡಂಗಿಲ್ಲ. ಈ ಬಸಪ್ಪ ಏನಂತ ನಿನಗಿನ್ನೂ ಗೊತ್ತಿಲ್ಲ. ಗೊತ್ತ ಮಾಡಿಸ್ತಾನ ಮಂಜವ್ವ, ಗೊತ್ತು ಮಾಡಿಸ್ತಾನ. ಹಾ,
ಮಾಡಿರೋ ಒಂದು ತಪ್ಪಿಗೆ ಈ ರೀತಿಯೆಲ್ಲ ಮಾತಾಡೋದು ಸರಿ ಸರಿ ಸರಿ. ನಾನೇನು ತಪ್ಪು ಮಾಡಿದನಂತ ಈ ರೀತಿಯೆಲ್ಲ ಮಾತಾಡ್ತೀರಿ? ಅವಾಗ ಕೇಳ್ತಾನೆ, ಈಗ ಕೇಳಂಗಿಲ್ಲ. ಮದುವೆ ಮುಗಿ ಮಟ್ಟ ನಾನು ಸುಮ್ಮನೆ ಇರ್ತಾನೆ ನಕ್ಕೊಂತ ನಿಮ್ಮ ಜೊತೆ. ಮದುವೆ ಮುಗಿಲಿ, ನೀವು ಒಂದಿರೋದಕ್ಕೆ ನನಗೆ ಚಾಡಿಸಿ ಒದ್ದಿರೋದಕ್ಕೆ ಸರಿಯಾಗಿ ಕೇಳ್ತಾನೆ, ಸರಿಯಾಗಿ ಕೇಳ್ತಾನೆ. ಹಾಂ, ಹೋಗ್ರಿ, ಕೆಲಸಗಳನ್ನೆಲ್ಲ ಮಾಡ್ಕೋಗ್ರಿ. ನಿಮ್ಮ ಜೊತೆ ಮಾತಾಡ್ಬೇಕನ್ನೋದು ನನಗೇನು ಆಸೆ ಇಲ್ಲ. ಕೆಲಸಗಳು ಇರ್ತಾವಲ್ಲ, ಕೆಲಸಗಳನ್ನ ಹೇಳ್ತಾನೆ. ಮದುವೆ ಮುಗಿದ ಮೇಲೆ ಆಮೇಲೆ ಮಾತಾಡ್ತೀವಲ್ಲ, ಅವಾಗ ಯೋಚನೆ ಮಾಡೋಣ ಮಾತಾಡಬೇಕೋ ಬ್ಯಾಡ ಅಂತೇಳಿ. ಏನ?
ನಿನ್ನ ಜೊತೆ ಮಾತಾಡಬೇಕು ಬ್ಯಾಡ ಅಂತ ಯೋಚನೆ ಮಾಡೋ ಅಟ್ಟು ನನಗಿದಿಲ್ಲ. ಬ್ಯಾಡ ಅಂದ್ರೆ ಬ್ಯಾಡ್ಲಿ, ಮದುವೆ ಐತಿ, ಮಂದಿ ಬರ್ತಾರ ಅನ್ನೋ ಕಾರಣಕ್ಕೆ ನಿನ್ನ ಜೊತೆ ಮಾತಾಡ್ತಾನ ಅಷ್ಟ. ಹಾಂ, ಅದನ್ನ ಬಿಟ್ರೆ ನೀನು ತಪ್ಪಾಗಿ ತಿಳ್ಕೊಬೇಡ ಏನ. ನನ್ನ ಮಗಳು ಹುಡುಕಿ ಈ ಮದ್ವಿಗೆ ನಾನು ಕರ್ಕೊಂಡು ಬಂದ ಬರ್ತಾನೆ. ನನ್ನ ಸುಂದ್ರಿನ ಕರ್ಕೊಂಡು ಬರ್ತಾನೆ. ನನ್ನ ಮಗಳಿಗೆ ಅನ್ಯಾಯ ಮಾಡಿದೀನಿ ನೀನು, ನ್ಯಾಯ ಕೊಡಿಸೇ ಕೊಡಿಸ್ತಾನೆ ನನ್ನ ಮಗಳಿಗೆ. ಅಲ್ಲರ ನೆಮ್ಮದಿಯಾಗಿದ್ದಾಳೋ ಇಲ್ಲೋ ಏನೋ ಒಂದು ಗೊತ್ತಿಲ್ಲ ನನ್ನ ಮಗಳು. ಪಾಪ ಅಪ್ಪ ಅಪ್ಪ ಅಂತ ಎಷ್ಟೆಲ್ಲ ಕರೆದ್ರೂ ನಾನು ಕಿವಿ ಕೇಳ್ದಂಗಾತಲ್ಲ. ಬರೀ ನೀನು ಮಾಡಿರೋ ಈ ಹಲ್ಕ ಕೆಲ್ಸಕ್ಕ ನಾನು ನನ್ನ ಮಗಳನ್ನ ನಂಬದಂಗ ಆದ್ನಲ್ಲ. ಛೇ, ಆಕಿ ಮಾಡಿರೋ ಒಂದು ತಪ್ಪಿಗೆ ಮನೆಯಿಂದನ ಹೊರಗಾಕಿನಿ. ಆದ್ರೆ ನೀನು ಇಷ್ಟೆಲ್ಲ ತಪ್ಪು ಮಾಡಿದ್ರು ಇನ್ನೂ ಮನ್ಯಾಗ ಕೊಳಿತ ಸಾಯ್ತಾ ಇದೆಯಲ್ಲ. ಇಲ್ಲ, ನಿನಗೊಂದು ನ್ಯಾಯ, ನನ್ನ ಮಗಳಿಗೊಂದು ನ್ಯಾಯನಾ? ನನ್ನ ಮಗಳನ್ನ ಮದ್ವೆಗೆ ಕರ್ಕೊಂಡು ಬಂದ ಬರ್ತಾನ, ನೋಡ್ತಾ ಇರು. ಅವಳನ್ನ ಕರ್ಕೊಂಡ್ ಬರ್ತಾನೆ, ನಾನು ಈ ಮದ್ವೆಗೂ ಬರಂಗಿಲ್ಲ.
ಅಯ್ಯೋ ಅಯ್ಯೋ, ನಾನು ಹೇಳ್ಬಿಟ್ಟು ಜಗಳ ಹಚ್ಚಿದ್ನ ಈ ಮದ್ವೆ ಟೈಮ್ನಾಗ? ನಾನು ಹೇಳ್ಬಾರ್ದಾಗಿತ್ತ? ಅಪ್ಪ ಅಪ್ಪ, ನೀನು ಎಲ್ಲಿ ಹೋಗಬೇಡಪ್ಪ. ಏನು ಕೆಲಸ ಇದೆಯೋ ಅದು ಮಾಡಪ್ಪ. ಸುಂದ್ರಿ ಹಾಕೊಂಡ್ಬೇಕಿದ್ರೆ ನಾನು ಕರ್ಕೊಂಡು ಬರ್ತೀನಿ. ಅವಳು ಎಲ್ಲಿದ್ದಾಳಂತ ಗೊತ್ತಿಲ್ಲ ಅಪ್ಪ. ಅವತ್ತು ನೀವೇ ಅವ್ರನ್ನ ಕಳಿಸಿದ್ಕೆ ಪಾಪ ಅವಳು ಎಲ್ಲಿ ಹೋಗಿದ್ದಾಳೋ ಏನೋ. ಮನೆಗೆ ಹೋಗಿದ್ದಾಳು ಅಥವಾ ಅವಳ ಫ್ರೆಂಡ್ ಹತ್ರ ಬೆಂಗ್ಳೂರಿಗೆ ಹೋಗ್ತೀನಿ, ಸಿಟಿಗೆ ಹೋಗ್ತೀನಿ ಅಂತ ಅನ್ನತ್ತಿದ್ಲು. ಅಲ್ಲಿಗೆ ಹೋಗಿದ್ದಾಳೋ ಗೊತ್ತಿಲ್ಲ. ಆದ್ರೆ ಇವಾಗ ನೀನು ಹೋಗ್ತೀನಿ ಅಂದರೆ ಎಲ್ಲಿಗೆ ಹೋಗ್ತೀಯಪ್ಪ?
ಇಲ್ಲ ಅಮ್ಮು, ನನ್ನ ಮಗಳು ಎಲ್ಲಿ ಹೋಗಿಲ್ಲ, ಇಲ್ಲೇ ಎಲ್ಲೋ ಇದ್ದಾಳ. ನಾನು ಅವಳನ್ನ ಹುಡುಕಿ ಮದ್ವೆಗೆ ಕರ್ಕೊಂಡು ಬಂದೇ ಬರ್ತೀನಿ. ನಾನು ಇವಾಗ ಬರ್ತೀನಿ ಅಮ್ಮು.
ಸರಿಯಪ್ಪ. ಹಾಳಾದಾಕಿನ ನಿನ್ನಿಂದಾಗೆ ನಮ್ಮ ಸಂಸಾರನ ಒಡೆದು ಹೋಗಾಕತ್ತಲ್ಲ. ನಿನಗೇನು ದಾಡಿ? ಹಾ, ನಿನಗೇನಾಗಿತ್ತ ರೋ ದೊಡ್ಡ ರೋಗ? ಹಾ, ನಿನ್ನಿಂದಾಗಿ ನಮ್ಮ ಸಂಸಾರದಾಗ ಜಗಳ ಹುಟ್ಕೊಂತು, ಬಿರುಕು ಹುಟ್ಕೊಂತು. ನೀನು ನನ್ನ ಮಗಳೇನ? ಆಕಿ ಹೊಟ್ಟೆಯಾಗ ಹುಟ್ಟಿಲ್ಲ ಅಂದ್ರು ನಾನು ಬೈದ್ರೆ ಸಾಕು, ನಾನು ಹೇಳ್ಬೇಡ, ನಾನು ಸಾಯಿ ಗಂಟ ಹೇಳಂಗಿಲ್ಲ. ನಿನಗೇನು ದಾಡಾಗೈತೆ? ಹೊಟ್ಟೆಯಾಗ ಹುಟ್ಟಿದ ಮಗಳಾಗಿ ಈ ರೀತಿ ನನಗೆ ನರಕ ತೋರಿಸ್ಬಿಡಾತಿಯಲ್ಲ, ನನಗೆ ನರಕ ತೋರ್ಸತ್ತಿಯಲ್ಲ. ನೀನು ಒಬ್ಬ ಮಗಳೇನ? ಹಾ, ಸಾಕು ಬಿಡಮ್ಮ. ಯಾಕಮ್ಮ ಈ ರೀತಿ ಎಲ್ಲ ಮಾಡ್ತಾ ಇದೆಯಾ? ನಾನೇನು ಹೇಳ್ಬಾರ್ದು ಹೇಳಿದ್ನ? ಇರೋದನ್ನ ತಾನೇ ಹೇಳಿರೋದು.
ನಿನ್ನಂತವಳು ನನ್ನ ಮಗಳಲ್ಲ, ನನ್ನ ಮಗಳಲ್ಲ. ಛೀ, ನೀನು ನನ್ನ ಮಗಳನ್ನಕ ನನಗ ಅಸಹ್ಯ ಆಕತಿ, ಅಸಹ್ಯ ಆಕತಿ. ಅಮ್ಮ, ಮದ್ವೆ ಟೈಮ್ನಾಗ ನನ್ನನ್ನು ಹೊಡೆದ್ಬಿಟ್ಟು ಇನ್ನು ಮದುವೆಯಾಗಿ ಗಂಡನ ಮನೆಗೆ ಹೋಗ್ತಿದ್ನಿ. ನಿನ್ನ ಕೈಯಿಂದ ಹೊಡೆಸ್ಕೊಂಡು ಹೋಗುವಂಥ ಪರಿಸ್ಥಿತಿ ನನಗೆ ಬಂತ. ಸತ್ಯ ಹೇಳಿರೋದಕ್ಕೆ ನನಗೆ ಶಿಕ್ಷೆನಮ್ಮ? ನನ್ನ ಕೂದಲ ಎಳೆದು ನನ್ನನ್ನು ಹೊಡೆದ್ಬಿಟ್ಟಿಲ್ಲಮ್ಮ. ಸತ್ಯ ಹೇಳೋದೇ ತಪ್ಪ ಅಮ್ಮ? ಹಾಗಿದ್ರೆ ನಿನ್ ಥರ ಸುಳ್ಳು ಹೇಳ್ತಾನೆ ಜೀವನ ಮಾಡ್ಬೇಕೇನಮ್ಮ? ಹೇಳಮ್ಮ, ಸುಳ್ಳು ಹೇಳ್ತಾನೆ ಜೀವನ ಮಾಡ್ಬೇಕಾ? ಹಂಗಂದ್ಮೇಲೆ ಆಯ್ತು, ನಾನು ಇನ್ನು ಮುಂದೆ ಸುಳ್ಳು ಹೇಳ್ಕೊಂತಾನೆ ಜೀವನ ಮಾಡ್ತೀನಮ್ಮ, ಸುಳ್ಳು ಹೇಳ್ಕೊಂತಾನೆ ಜೀವನ ಮಾಡ್ತೀನಿ. ಸುಳ್ಳು ಹೇಳೋದೇ ಜೀವನ ಆದರೆ ಆಯ್ತಮ್ಮ, ಇನ್ನು ಮುಂದೆ ಸುಳ್ಳು ಹೇಳ್ತಾನೆ ಜೀವನ ಮಾಡ್ತೀನಿ. ನನ್ನನ್ನು ಹೊಡೆಸ್ಬಿಟ್ಟೆ ಅಲ್ಲ, ಹುಟ್ಟಾಗಿಂದ ನನ್ನನ್ನು ಹೊಡೆದಿರಲಿಲ್ಲ, ಆದರೆ ಇವಾಗ ನನ್ನನ್ನು ಹೊಡೆದ್ಬಿಟ್ಟೆಲ್ಲ. ಸತ್ಯ ಹೇಳಿರೋದಕ್ಕೆ ನಾನು ನಿನ್ನಿಂದ ಹೊಡೆಸ್ಕೋಬೇಕಾತಲ್ಲ. ಕುತ್ತ ಹಿಡ್ದು ನನ್ನನ್ನೇ ಹೊಡೆದ್ಬಿಟ್ಟೆ ಅಮ್ಮ. ಮನೆ ಬಿಟ್ಟು ಹೋಗೋ ಮಗಳನ್ನ ನೀನು ಹೊಡೆದ್ಬಿಟ್ಟಲ್ಲ. ನೀನು ಮಾಡಿರೋದಕ್ಕೆ ನಿನ್ನ ಕರೆದು ಮುತ್ತು ಕೊಡ್ತಾರೇನ? ಹಾಳಾದಾಕಿರ ಸಂಸಾರನ ಒಡೆದ್ಬಿಟ್ಟು ಹೊಂಟಲ್ಲಲ್ಲಿ, ಸಂಸಾರನ ಒಡೆದ್ಬಿಟ್ಟು ಹೊಂಟಲ್ಲ. ನಂದು ನಿಮ್ಮಪ್ಪ ಅಂದು. ಹಾಂ, ಯಾವ್ದಕ್ಕೆ ಹೇಳಿದೆ ಅದನ್ನ? ಆಕೆ ಹೇಳಿಲ್ಲ ಅಂದಲ್ಲ, ನೀನು ಯಾಕೆ ಹೇಳಿದಿ? ಸುಮ್ಮನೆ ಇದ್ದಿದ್ರೆ ಮುಗಿದು ಹೋಗ್ತಿತ್ತು. ಹಾಂ, ಸುಮ್ಮನೆ ಇದ್ದಿದ್ರೆ ಮುಗಿದು ಹೋಗ್ತಿತ್ತು. ಆದ್ರೆ ನೀನು ನಿನ್ನ ಬಾಯಿ ಸುಮ್ಮನೆ ಇರಲಿಲ್ಲ, ಸುಮ್ಮನೆ ಇರಲಿಲ್ಲ. ನನ್ನ ಜೀವನನ ಹಾಳು ಮಾಡಿಬಿಟ್ಟೆ ಹೊಂಟಿ. ಈ ಸಿಟ್ಟಿಗೆ ನಿನಗೆ ತಗೊಂಡ ಕಲ್ಲು ತಗೊಂಡ ನಿನ್ನ ತಲೆ ಮೇಲೆ ಎತ್ತಿ ಹಾಕೊಟ್ಟು ಸಿಟ್ಟು ಬಂದ್ಬಿಟ್ಟ ತನಕ. ಹಾಳಾಗಿ ಹೋಗ ಕಡೆ, ನನ್ನ ಮುಂದೆ ನಿಂದ್ರ ಬೇಡ, ನಡೀಲಿಂದ.
ಅಯ್ಯೋ ಅಮ್ಮ, ಏನು ಮಾಡ್ತಾ ಇದೀಯಾ? ತಂಗಿನ ಯಾಕೆ ಹೊಡಿತಾ ಇದೀಯಾ? ಪಾಪ ಅಮ್ಮನ ಯಾಕೆ ಹೊಡಿತಾ ಇದೀಯಮ್ಮ? ಏನಾಯ್ತು? ಏನು ಜಗಳ ಮಾಡಿದ್ರಾ? ಪಾಪ ನಾಳೆ ಮದ್ವೆಗೆ ಹೋಗ್ತಾಳಲ್ವಾ ಅಮ್ಮ, ಯಾಕಮ್ಮ ಅವಳ ಮೇಲೆ ಕೈ ಎತ್ತಿದೆ?
ನಿನಗೇನು ಗೊತ್ತು ಅಂತ ಹೇಳಿ ಇಲ್ಲಿ ಬಂದು ಮಾತಾಡ್ತಿದ್ಯಾ ಮಗ? ಬಾಯಿ ಮುಚ್ಕೊಂಡು ತನ್ನಗ ಹೋಗೋಳಗ. ಏನಾಯ್ತಂತ ನಿನಗೆ ಗೊತ್ತೈತೇನೆ ಇಲ್ಲಿ? ಏನಾಯ್ತಂತ ಗೊತ್ತೈತೆ? ನಿಮ್ಮಪ್ಪಗ ಎಲ್ಲ ಸತ್ಯ ಬಾಯಿ ಬಿಟ್ಟಾಳಿಕಿ. ಅವನು ಜಗಳಾಡಿ ಸುಂದ್ರಿನ ಮನೆ ಕರ್ಕೊಂಡು ಬರ್ತಾನಂತ ಹೋಗಿದಾನ. ಈ ಹಾಳಾದಕ್ಕೆ ಸಲುವಾಗಿ ನಾವು ಗಂಡ ಹೆಂಡತಿ ಜಗಳಾಡಿ ನಿಮ್ಮಪ್ಪ ನನ್ನ ಹೊಡಿಯಂಗಾತ. ನಾನು ಹೊಡೆದ ದನ ಬಡ್ದಂಗೆ ಹೊಡೆದು ಹೋಗ್ಯಾರ. ಈಗ ಕೇಳಿಲಿಕ್ಕಿನ. ಹಾಂ, ಈಕಿ ಮೇಲೆ ಕೈ ಎತ್ತಿರೋದಕ್ಕೆ ಕೇಳಾಕತ್ತಿದ್ದೀನಿ ನೀನು. ಅವು ನನ್ನ ಹೊಡೆದಲ್ಲ, ಅದನ್ನ ಯಾರು ಕೇಳ್ತಾರ? ಹಾಂ ಹೇಳ, ನೀನು ಎಲ್ಲಿ ಹೋಗಿದ್ದಿ ಹಾಳಾಗಿ? ಈಗ ಬರಾಕತ್ತಿದ್ದಿ, ಬರೀ ನಿನ್ನಂತೂ ಹೊರಗೆ ತಿರ್ಗೋದಾಕತ್ತಿ ಅಂದ.
ಅಯ್ಯೋ ಇಲ್ಲ ಅಮ್ಮ, ಒಳಗೆ ಓದ್ಕೊಳತ್ತಿದ್ನಲ್ಲ. ಅಯ್ಯೋ ಹೌದನ, ನಮ್ಮ ದೋಸ್ತನ ಮನೆಗೆ ಹೋಗಿದ್ನಿ. ಈಗ ಬಂದು ನೋಡ್ದ, ಅವನು ಒಂದು ನೋಟ್ಬುಕ್ ಬೇಕಾಗಿತ್ತು, ಇಸ್ಕೊಂಬರಕ್ಕೆ ಹೋಗಿದ್ನಿ. ಆ, ಅದು ಏನಾತಮ್ಮ, ಏನು ಸತ್ಯ ಹೇಳಿದ್ಲು? ಜಗಳ ಆಡ್ತಾ? ಅಯ್ಯೋ ದೇವ್ರಿ, ನಾನು ಇರಬೇಕಾಗಿತ್ತು, ಬಿಡಿಸ್ಬಿಡ್ತಿದ್ನಲ್ಲ.
ಈಗ ಬಾ ಬಿಡಿಸ್ತಾನಂತ ಹೇಳಿ. ಅಲ್ಲ, ನಿನಗೆ ಗೊತ್ತಾಗಂಗಿಲ್ಲ, ಮನ್ಯಾಗ ಇರಬೇಕು, ಮದುವೆ ಐತಿ ನಾಳೆ, ಅಕ್ಕಿ ಕಾಳು ಬೀಳ್ತಾವು, ಇದನ್ನ ಹೊರಗೆ ಅಡ್ಡಾಡಬಾರ್ದು ಅಂತ ಹೇಳಿ. ಏ ಹಾಳಾದವನ್ನ ನೀನು ಹಂಗೆ ಕಾಡ್ತೀಯಲ್ಲ ನನ್ನ. ಅಣ್ಣ, ನನ್ನ ಬಗ್ಗೆ ಮಾತಾಡಿ ನೀನು ಬೈಸ್ಕೋಬೇಡ, ನಿನ್ನ ಪಾಡಿಗೆ ನೀನು ಸುಮ್ಮನೆ ಬಿಡು ಅಣ್ಣ. ನಾನು ಸತ್ಯ ಹೇಳಿದ್ದೆ ತಪ್ಪಾಗೈತಿ, ನಾನು ಸತ್ಯ ಹೇಳಿದ್ದೆ ತಪ್ಪಾಗೈತೆ ಅಣ್ಣ. ಇನ್ನು ಮುಂದೆ ಸುಳ್ಳು ಹೇಳ್ಕೊಂತ ಅಡ್ಡಾಡ್ಬೇಕಂತ, ಇನ್ನು ಮುಂದೆ ಸುಳ್ಳು ಹೇಳ್ತಾನ ಹೋಗ್ಬೇಕಂತ.
ಏನೇ ಮಾಡಿದ್ರು ಏನೇ ಹೇಳಿದ್ರು ಅಮ್ಮ ಅಂತ ಬೈಯೋದಿಲ್ಲ ಅಂತ ಗೊತ್ತಿತ್ತು, ಬೈತಾಳಂತ ಗೊತ್ತಿತ್ತು, ಹೊಡಿತಾಳಂತ ಗೊತ್ತಿತ್ತು. ಅದಕ್ಕೆ ಅಪ್ಪನ ಮುಂದೆ ನಾನಂತ ನಿಜ ಹೇಳಿದೆ. ನಿಜ ಹೇಳಿದೆ ಅನ್ನೋ ಖುಷಿ ಆಗ್ತಾ ಇದೆ. ನನ್ನ ಅಪ್ಪನ ಮುಂದೆ ನಿಜ ಹೇಳಿದೆ. ಅಪ್ಪನ ಮುಂದೆ ನಿಜ ಹೇಳಿ ಒಳ್ಳೆ ಕೆಲಸ ಮಾಡಿದೆ. ಇವಾಗ ನೋಡು, ಸುಂದ್ರಿ ಅಕ್ಕ ಮದುವೆಗೆ ಬರೋ ಹಾಗಾಯ್ತು. ಇಲ್ಲ ಅಂದ್ರೆ ಪಾಪ ಅವಳನ್ನ ಹೊಡೆದು ಬಡಿದು ಮನೆ ಬಿಟ್ಟು ಹೊರಗೆ ಹಾಕಿದ್ರು ಹಾಗಾಗಿತ್ತು. ಆದರೆ ಸುಂದ್ರಿ ಅಕ್ಕ ಎಲ್ಲಿದ್ದಾಳೋ ಏನೋ, ಏನು ಮಾಡ್ತಾ ಇದ್ದಾಳೋ ಏನೋ. ಇವಾಗ ನನಗೆ ತುಂಬ ಖುಷಿ ಆಗ್ತಾ ಇದೆ. ಅಮ್ಮ ಹೊಡೆದಿದ್ದಾಳ ಅನ್ನೋ ಬೇಜಾರಿಗಿಂತ ಸುಂದ್ರಿ ಅಕ್ಕಗ ನ್ಯಾಯ ಸಿಕ್ತಲ್ಲ ಅನ್ನೋ ಒಂದು ಖುಷಿ ನನ್ನಲ್ಲಿದೆ. ಅಪ್ಪ ಅವಳನ್ನ ಒಪ್ಕೊಂಡ್ರಲ್ಲ, ಅವಳನ್ನ ನಂಬಿದ್ರಲ್ಲ, ಅವಳನ್ನ ಮನೆಗೆ ಕರ್ಕೊಂಡು ಬರ್ತಾರಲ್ಲ ಅನ್ನೋ ಒಂದು ಖುಷಿ ನನಗಾಗ್ತಾ ಇದೆ. ಅಯ್ಯೋ ದೇವ್ರೇ, ಸುಂದ್ರಿ ಅಕ್ಕ ಮನೆಗೆ ಬರೋ ಹಾಗೆ ಮಾಡಪ್ಪ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ನೋಡಿ ಫ್ರೆಂಡ್ಸ್, ಕತೆ ಹೇಗೆ ಬರ್ತಾ ಇದೆ, ಯಾವ ರೀತಿ ಇದೆ ಅಂತ ನೀವು ನೋಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವ್ಯೂಸ್ ಜಾಸ್ತಿ ಬರಲಿ, ತುಂಬ ಕಡಿಮೆ ವ್ಯೂಸ್ ಬರ್ತಾ ಇದೆ. ಎಷ್ಟೇ ಚೆನ್ನಾಗಿರೋ ಸ್ಟೋರಿ ಹಾಕಿದ್ರು ಕೂಡ ಚ ಸ್ವಲ್ಪ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ಬರ್ತಾ ಇದೆ, ಸೊ ಸ್ವಲ್ಪ ಇನ್ನೂ ಜಾಸ್ತಿ ಬಂದರೆ ಏನಿಲ್ಲ ಅಂದರೂ ಒಂದು ದಿನಕ್ಕೆ ಮೂರು ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಮಿಸ್ ಮಾಡದೆ ಹಾಕ್ತೀನಿ, ನೀವು ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ ಬನ್ನಿ. ಎಷ್ಟೆಲ್ಲ ಆದ್ರೆ ಎಲ್ಲ ಆದ್ಮೇಲೆ ಈಗ ಬಂದಿಯ ನೀನು? ಹಾಂ, ಅಲ್ಲೇ ಇರ್ಬೇಕಲ್ಲ, ಮನೆ ಕಡೆ ಯಾಕೆ ಬಂದಿ? ಅಲ್ಲಿ ಆರಾಮ ಹೊರಗೆ ದೋಸ್ಗಳ ಜೊತೆ ಅಡ್ಡಾಡ್ಕೊತ ಕುಂದಿರ್ಬೇಕಾಗಿತ್ತು. ಇಲ್ಲಿ ಮದುವೆ ಐತಿ, ಅಕ್ಕಿ ಕಾಳು ಬೀಳು ಹೊತ್ತಾತ, ನೀವು ಹೊರಗ ತಿರುಗ್ತಾರಂತ ಹೊರಗ. ಇಲ್ಲಿ ನಿಮ್ಮಪ್ಪ ನನ್ನ ಜೊತೆ ಜಗಳಾಡ ಹೋಗ್ಯಾನ, ಅವ ಮನೆಗೆ ಬರ್ತಾನೋ ಏನಾಕಿನ ಕರ್ಕೊಂಡು ಬರ್ತಾನೋ ಹಾಳಾದಾಕಿನ, ಇನ್ನ ಮನ್ಯಾಗ ಏನೇನು ಕಾದತೋ ಅನ್ನೋದೊಂದು ತಲೆಯಾಗ ಮೂಡಿಬಿಟ್ಟತಿ. ಅಯ್ಯೋ ದೇವ್ರ ಶಿವಣ, ಮನೆಗೆ ಮಂದಿ ಬರೋ ಹೊತ್ತಾತು ಹೊತ್ತಾತು, ಮನ್ಯಾಗ ಏನು ತಯಾರಿನ ಇಲ್ಲಲ್ಲೋ, ಏನು ತಯಾರಿನ ಇಲ್ಲ, ಏನು ಮಾಡೋದು ಶಿವಣ, ಏನು ಮಾಡೋದು? ಈ ಅಮ್ಮಿ ಹೇಳಿ ದೊಡ್ಡ ತಪ್ಪು ಮಾಡ್ರು. ಮದುವೆ ಆದ್ಮೇಲೆ ಹೇಳಾಕಿನ ದಾಡಿ ಹೆಣ್ಣಿಗೆ ಈಗ ಹೇಳ್ಬಿಟ್ಟಾಳ ನೋಡು, ಈಗ ಹೇಳಾಳ. ಅಲ್ಲ, ಮದುವೆ ಆಗಿ ಬಂದ ಮೇಲೆ ಮನ್ಯಾಗ ಇರ್ತಿದ್ಲು, ಅವ ಹೇಳಾಕೇನಾಗಿತ್ತು ಈಗ ಹಾಳಾದಕ್ಕಿಗೆ. ಈಗ ಹೇಳಿ ನನಗೆ ನರಕ ತೋರಿಸಿಬಿಡ್ಲಿಕ್ಕೆ, ನರಕ ತೋರಿಸಿಬಿಟ್ಲ ಅಮ್ಮಿ.
ಅಯ್ಯೋ ಅಮ್ಮ, ಹೀಗೆಲ್ಲ ಅಕ್ಕತ್ತಂತ ನಾನು ಯಾವತ್ತೂ ಅನ್ಕೊಂಡಿರ್ಕಿಲ್ಲ. ಅಮ್ಮಗೂ ನಾನು ಹೇಳಿದ್ನಲ್ಲ, ನೀನು ಸುಮ್ಮನೆ ಇದ್ಬಿಡಮ್ಮು, ಹೇಳಕ್ಕೆಲ್ಲ ಹೋಗ್ಬೇಡ, ನಿನಗೆ ಯಾಕೆ ಬೇಕು, ನೀನು ಚೆನ್ನಾಗಿದೆಯಲ್ಲ ಅಷ್ಟು ಸಾಕು, ನಿನಗೆ ಯಾಕೆ ಸುಂದ್ರಿ ಬಗ್ಗೆ ಯೋಚನೆ ಅಂತ ನಾನು ಹೇಳಿದ್ದೆ ಅಮ್ಮ. ಆದರೂ ಯಾಕೆ ಈ ರೀತಿ ಮಾಡಿದ್ಲು ಅಮ್ಮು? ನನಗಂತೂ ಒಂದು ತಿಳಿತಾ ಇಲ್ಲ. ಅಮ್ಮಗ ಆ ಸುಂದ್ರಿ ಮೇಲೆ ಯಾಕೆ ಅಷ್ಟೊಂದು ಪ್ರೀತಿ, ಯಾಕೆ ಅಷ್ಟೊಂದು ಅಕ್ಕರೆ, ನನಗಂತೂ ಗೊತ್ತಾಗ್ತಾ ಇಲ್ಲ ಅಮ್ಮ. ಅವಳು ಚಿಕ್ಕವಳಿದ್ದಾಗಿಂದನೂ ಬರೀ ಸುಂದ್ರಿ ಅಕ್ಕ ಸುಂದ್ರಿ ಅಕ್ಕ ಸುಂದ್ರಿ ಅಕ್ಕ ಅಂತ ಹೇಳಿ ಆಕಿನ ಅಷ್ಟು ಹಚ್ಕೊಂಡ್ಬಿಟ್ಟಿದ್ದಾಳ. ಆದ್ರೆ ನನಗೆ ಯಾಕೋ ಏನೋ ಗೊತ್ತಿಲ್ಲ ಅಮ್ಮ, ಸುಂದ್ರಿನ ಕಂಡ್ರೆ ನನಗೂ ಆಗೋದೇ ಇಲ್ಲ. ಅವಳು ಕಂಡ್ರೆ ಮೈ ಉರಿತತೆ ನನಗೂ.
ಯಾಕಂದ್ರೆ ನೀನು ನನ್ನ ಮಗ, ಆ ಸು ಅಮ್ಮಿ ಸುಂದ್ರಿ ತಂಗಿ, ಅದಕ್ಕೆ ಹಾಂ ಆಗಿ ಆಕೆ ಕೈಯಾಗ ಬೆಳೆದಾಳಲ್ಲ, ಅದಕ್ಕೆ ಆಕೆ ನಂಗದಾಳ. ನೀನು ನನ್ನ ಕೈಯಾಗ ಬೆಳೆದಿಯಲ್ಲ, ಅದಕ್ಕೆ ನನ್ನಂಗದಿ. ಹ್ಞೂ, ಅದ ವ್ಯತ್ಯಾಸ ಆಗ್ಬಿಟ್ಟತಿ ಇಲ್ಲಿ, ಅದ ವ್ಯತ್ಯಾಸ ಆಗ್ಬಿಟ್ಟತಿ. ಅದಕ್ಕೆ ಆಕಿ ಆಕಿಗೆ ಆಕಿ ತಾಯಿ ಆಗ್ಬಿಟ್ಟಳು, ಅದಕ್ಕೆ ಅಕ್ಕಿ ಸುಂದ್ರಿ ಅಕ್ಕ ಸುಂದ್ರಿ ಅಕ್ಕ ಸುಂದ್ರಿ ಅಕ್ಕ ಅಂತಂತಾಳ. ಆದ್ರೆ ಇಲ್ಲಿ ನಾನು ಒದ್ದಾಡ್ಬೇಕಾಗತ್ತತಿ, ನಾನು ಒದ್ದಾಡ್ಬೇಕಾಗತ್ತತಿ. ಅಯ್ಯೋ ದೇವ್ರೇ, ಏನಪ್ಪ ಮಾಡ್ಲಿ ಈಗ?